ಈಗ ಮುಂದಿನ ಎಪಿಸೋಡ್ಗೆ ಹೋಗೋಣ. ಇದು ಮತ್ತಷ್ಟು ನಿಮಗೆ ಅನುಭವವನ್ನು ಕೊಡ್ತಕ್ಕಂಥ ಒಂದು ಕ್ರಿಯೆ. ಏನಿಲ್ಲ, ವೆರಿ ವೆರಿ ಸಿಂಪಲ್. ನಿಮ್ಮ ನಾಲಿಗೆಯನ್ನು ಮುಂದೆ ಚಾಚಿ. ನಾನು ನಿನ್ನೆ ಹೇಳಿದೆ, ನಿಮ್ಮ ನಾಲಿಗೆಯನ್ನು ಟೂತ್ ಬ್ರಷ್ ಥರ ಯೂಸ್ ಮಾಡಿ ಅಂತ ತಿಳ್ಕೊಂಡು ಅದನ್ನು ಒಸಡೆ ಗುಂಟ, ಒಳಗಿನ ಇದ್ರ ಗುಂಟ, ಏನಂತೀರಿ ಇದಕ್ಕೆ, ಅದ್ರ ಗುಂಟ ತಿಕ್ರಿ ಒತ್ತಿರಿ ಅಂತ ಹೇಳಿದೆ. ಇವತ್ತು ಏನು ಮಾಡ್ತೀರಪ್ಪ ಅಂತಂದು ನಿಮಗೆ ನಾಲಿಗೆಯನ್ನು ಚಾಚ್ತೀರಿ. ಈ ನಾಲಿಗೆ ನಾಲಿಗೆ ಅಲ್ಲ, ಬ್ರಷ್ ಅಂತ ತಿಳ್ಕೊಳ್ಳಿ, ಹೌದಾ? ಬ್ರಷ್, ಪೇಂಟಿಂಗ್ ಬ್ರಷ್, ಹೌದಾ? ಈಗ ಈ ನಿಮ್ಮ ನಾಲಿಗೆ ಪೇಂಟ್ ಹಚ್ಚಿದ ಬ್ರಷ್ ಅಂತ ತಿಳ್ಕೊರಿ. ಗೋಡೆ ಮೇಲೆ ಬರಹ ಬರೀಬೇಕಾಗಿದೆ. ನಿಮಗೆ ಇಷ್ಟವಾದಂಥ ಅಕ್ಷರಗಳನ್ನು ಬರೀರಿ. ಉದಾಹರಣೆಗೆ ನಿಮ್ಮ ಮೊದಲು ನಿಮ್ಮ ಹೆಸರನ್ನು ಬರೀರಿ. ಉದಾಹರಣೆಗೆ ಗುರೂಜಿ ಅಂತ ತಿಳ್ಕೊಳ್ಳಿ. ಗುರೂಜಿ ಹೆಂಗೆ ಬರೀಬೇಕು? ಗು ಆತು, ರು ಆತು, ಜಿ ಆತು. ಹೀಗೆ ಒಂದೊಂದು ಅಕ್ಷರಗಳನ್ನ ಈ ಎಂಟು ಇಂಚಿನ ಪ್ರೇಮ್, ಎಂಟರಿಂದ ಹತ್ತು ಇಂಚಿನ ಪ್ರೇಮ್ನೊಳಗೆ ಕೂಡಿಸ್ತೀನಿ ಅಂತ ತಿಳ್ಕೊಂಡು ಬರೀರಿ. ಅಂದರೆ ಮುಖ ಎತ್ತಿರಿ, ಕೆಳಗೆ ತೊಗೊಂಬರ್ತೀರಿ, ಹೊಲಸಾಡ್ತೀರಿ. ಇದರಿಂದ ನಿಮ್ಗೆ ಅರಿವಾಗದಂತೆ ಕುತ್ತಿಗೆ ವ್ಯಾಯಾಮ ಆಗುತ್ತದೆ, ಗದ್ದದ ವ್ಯಾಯಾಮ ಆಗ್ತದೆ, ಹೌದಾ? ಆ ನಂತರ ನಿಮಗೆ ತಿಳಿಯದ ಅನೇಕ ಲಾಭಗಳು ಇಷ್ಟು ಮಾಡೋದ್ರಿಂದ ಆಗ್ತದೆ, ಹೌದಾ? ಇದನ್ನೇ ದೊಡ್ಡದಾಗಿ ಮಾಡ್ತಾ ಹೋಗಿ, ಚಿಕ್ಕದಾಗಿ ಮಾಡಿ, ಹೆಚ್ಚೆಚ್ಚು ಅಕ್ಷರ ತಗೋರಿ, ನಿಮ್ಮ ಅಕ್ಷರ ನಿಮ್ಮ ಹೆಸರು ಬರೀರಿ, ಮಕ್ಕಳ ಹೆಸರು ಬರೀರಿ, ಬರಿತಾ ಹೋಗ್ರಿ. ಏನಾಗುತ್ತೆ ನಾ ಹೇಳ್ತಿರಲ್ಲ, ನಾನು ಹೇಳೋಕ್ಕಿಂತ ನೀವು ಮಾಡಿದಾಗ ಸಿಗತಕ್ಕಂಥ ಆನಂದ ಇರೋದಲ್ಲ, ಮಜಾ ಅನಿಸುತ್ತೆ. ಎಲ್ಲ ಇವನ ಎಷ್ಟು ಮಜಾ ಐತೆ ಅಂತ ತಿಳ್ಕೊಂಡು. ಆದ ಕಾರಣ ನಿಮ್ಮ ಹೆಸರನ್ನು ನಾಲಿಗೆ ಎಂಬ ಬ್ರಷ್ನಿಂದ ಬರೀರಿ ಆಕಾಶದೊಳಗೆ, ಹೌದಾ? ನಿಮ್ಮ ಮಕ್ಕಳ ಹೆಸರನ್ನು ಬರೀರಿ, ದೇವರ ಹೆಸರನ್ನು ಬರೀರಿ. ಓಂ ನಮಃ ಶಿವಾಯ, ಹೌದಾ? ಶಿವಾಯ ನಮಃ, ಹೌದಾ? ತತ್ಪುರುಷಾಯ ವಿದ್ಮಹೇ ಬರೀರಿ. ಒಂದು ಯಾವುದಾದ್ರು ಶ್ಲೋಕ ತಗೊಳ್ಳಿ, ಅದನ್ನು ನಾಲಿಗೆಯ ಬ್ರಷ್ನಿಂದ ಬರೀರಿ. ಪರಮಾದ್ಭುತ ವ್ಯಾಯಾಮ ಆಗೋದನ್ನು ನಾಳೆ ಅಲ್ಲ, ಇವತ್ತೇ ನೋಡ್ತೀರಿ ನೀವು. ಹ್ಞೂ ಬಟ್ ಏನು ಮಾಡ್ತಿರೋ, ನಾನು ನನ್ನ ಸಲುವಾಗಿ ಮಾಡ್ತೀನಿ, ಗುರುಗಳು ಹೇಳ್ಯಾರ, ಒಂದು ಮಾರ್ಗದರ್ಶನ ಮಾಡ್ಯಾರ, ಅದರಂತೆ ನಾನು ಮಾಡ್ತೀನಿ, ನನ್ನ ಆರೋಗ್ಯಕ್ಕಾಗಿ ಮಾಡ್ತೀನಿ ಅನ್ನೋ ಒಂದು ವಿಚಾರವನ್ನು ಇಟ್ಕೊಂಡು ಮಾಡಿ ಸುಖ ಅನ್ನಿಸ್ತದೆ, ಆನಂದ ಅನ್ನಿಸ್ತದೆ ಮತ್ತು ಧನ್ಯತಾ ಭಾವ ಬರ್ತದೆ. ನನ್ನ ಶರೀರ, ನನ್ನ ಸ್ನಾಯು, ನನ್ನ ನರಗಳು, ನನ್ನ ಕುತ್ತಿಗೆ, ಅದ್ರ ಬಗ್ಗೆ ಅಭಿಮಾನ ಅನ್ನಿಸ್ತದೆ. ನಿಮ್ಮನ್ನು ನೀವು ಉದ್ಧಾರ ಮಾಡ್ಕೊತೀರಿ. ಕುತ್ತಿಗೆ ನಿಮ್ಮದದು, ನಂದಲ್ಲ. ನಿಮ್ಮ ಕುತ್ತಿಗೆ ಹೆಲ್ದಿ ಆಗ್ತದೆ, ನಿಮ್ಮ ನಾಲಿಗೆ ಹೆಲ್ದಿ ಆಗ್ತದೆ. ನಾಲಿಗೆ ಯಾವಾಗ ಹೀಚಿ ಹೀಚಿ ತೆಗಿತೀರಿ, ಅದು ಎಲ್ಲಿಂದ ಬರುತ್ತೆ, ಅದರ ನಾಲಿಗೆಯ ಮೂಲ ಎಲ್ಲಿದೆ ತಿಳ್ಕೊಳ್ಳಿ. ಅದು ಜಗ್ಗಿದಾಗ ಒಳಗಡೆ ಅದ್ಭುತವಾದ ಎಕ್ಸರ್ಸೈಸ್ ಆಗುತ್ತೆ. ನನಗೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗುತ್ತೋ, ಅಸಿಡಿಟಿ ಪ್ರಾಬ್ಲಮ್ ಆಗುತ್ತೆ ಅಂತ ಬರ್ತಾರೆ ಎಷ್ಟೋ ಜನ. ನಾ ಇದು ಮಾಡಿಸ್ತೀನಿ, ಕಮ್ಮಿ ಆಗತ್ತೆ ರೀ. ಹೆಂಗೆ ಕಮ್ಮಿ ಆಗುತ್ತೆ ನನಗೂ ಗೊತ್ತಿಲ್ಲ, ಮಾಡಿದವ್ರಿಗೂ ಗೊತ್ತಿಲ್ಲ, ಬಟ್ ಕಮ್ಮಿ ಆಗ್ತದೆ. ಇದನ್ನು ಸಾಕ್ಷಾತ್ ನೀವೇ ಮಾಡಿ, ಸಾಕ್ಷಾತ್ ನೀವೇ ಮಾಡಿ. ನಾಲಿಗೆ ಚಾಚ್ರಿ, ಹ್ಞೂ ಮಾಡಿರಿ, ಹ್ಯಾಂಗೆ ಮಾಡಿರಿ, ಇವನ್ನೆಲ್ಲ ಮಾಡಿರಿ. ಇವನ್ನೆಲ್ಲ ಮಾಡಿದಾಗ ಕಿ ಸಿ ಕೇವಲ ಸಿಂಪಲ್ ಈ ನಾಲಿಗೆ ವ್ಯಾಯಾಮದಿಂದ ಏನು ಪರಿಣಾಮ ಆಗ್ತದೆ ರೀ? ಯಾಕೆ ಮಾಡಬಾರ್ದು? ಎಲ್ಲ ಪುಕ್ಕಟೆ ಅದ ರೀ, ನಿಸರ್ಗದಲ್ಲಿ ಎಲ್ಲ ಪುಕ್ಕಟೆ ಸಿಗುತ್ತೋ. ಆದರೆ ವ್ಯವಸ್ಥೆ ವ್ಯವಸ್ಥಾಕ್ಕೆ ನೀವು ಹಣ ಕೊಡಬೇಕಾಗತ್ತೆ, ಹೌದಾ? ಹ್ಞೂ ಕಾರಣ ಈ ಜಗತ್ತಿನೊಳಗೆ ಗಾಳಿ ಪುಕ್ಕಟೆ ಅದ, ನೀರು ಪುಕ್ಕಟೆ ಅದ, ಹೌದಾ? ವಾಯು ಪುಕ್ಕಟೆ ಅದ, ಅದು ಸಾರಿ, ಭೂಮಿ ಪುಕ್ಕಟೆ ಅದ, ಎಲ್ಲ ಪುಕ್ಕಟೆ ಅದ. ಆದ್ರೆ ನೀರಲ್ಲಿ ಪುಕ್ಕಟೆ ಸಿಗುತ್ತಪ್ಪ ಅಂದ್ರೆ ನಿಮ್ಮ ಮನೆ ಮಟ್ಟ ಬೇಕಂತಿರಲ್ಲ, ಹಂಗೆ ಆ ವ್ಯವಸ್ಥೆಗೆ ರೊಕ್ಕ ತೊಡಬೇಕಾಗತ್ತೆ, ಹೌದಾ? ನಿಮಗೆ ಇದು ಗೊತ್ತಿತ್ತು, ನೀವು ಮಾಡಲೇ ಇಲ್ಲಲ್ಲ, ನಾ ಪ್ರಚೋದನೆ ಕೊಡ್ತೀರಲ್ಲ, ಹಾಂ? ಅದಕ್ಕೆ ನೀವೇನು ರೊಕ್ಕ ಕೊಡೋದು ಬೇಕಾಗಿಲ್ಲ. ಕಮೆಂಟ್ನೊಳಗೆ ಗುರುಗಳ ಅದ್ಭುತ ಅಂದರೆ ಸಾಕು, ನೀವು ಕೊಟ್ಟ ಹಣಕ್ಕಿಂತ ಹೆಚ್ಚಿಗೆ ಆಗ್ತದೆ. ಹ್ಞೂ ಮಾಡ್ತೀರಾ? ದೇವ್ರು ನಿಮ್ಗೆ ಒಳ್ಳೇದು ಮಾಡಲಿ. ಸದಾ ಒಳ್ಳೆಯದನ್ನೇ ಮಾಡ್ತಾಯಿರಿ, ಸದಾ ಒಳ್ಳೆಯದನ್ನೇ ನೋಡ್ತಾಯಿರಿ, ಸದಾ ಮಂಗಲಮಯವಾದದನ್ನೇ ಅನುಭವಿಸ್ತಾಯಿರಿ. ಶ್ರೀ ಗುರುದೇವ್.